ಮಂಜು ಅವರು ಹೋಗ್ಯಾರಂತೇಳಿ ನೀ ಗಂಡಿಂದ ಬಿಡಬೇಡ. ಇರ್ಲಿ, ನೀ ಈಚೆ ಕಡೆ ಗಂಡ ಹಾಡು, ಆಚೆ ಕಡೆ ಹೋಗಿ ನಾ ಹೆಣ್ಣು ಹಾಡ್ತೇನೆ. ಹೋಗಲಿ 5-6 ಗಂಟೆ ತಕ್ಕ ನೀ ಯಾವ್ದಕ್ಕೂ ಅಂಜಬೇಡ. ಅದು ಹಿಂಗೆ ಇರುವುದೇನೆ, ಅದು ಹೋಗುದು ಹೋಗುದ ಬರುದು ಬರುದನ. ಹೊಡಿ ಗಂಡಿನ ಬೆಳೆಸು, ಆಚೆ ಕಡೆ ಹೋಗಿ ನನ್ನ ತಾಯಿನ ನಾ ಬೆಳೆಸ್ತೇನೆ.
ಯಾಕ್ರಿಪ್ಪ?
ಅಂಡಜ ಉದ್ಭಿಜ ಜಲಜ.
ಹೌದು.
ಹೌದಿಲ್ಲ?
ಹೌದ್.
ನಾವಾಯ್ತು ನೀವಾಯ್ತು ಈ ಮಾನವ ಜನ್ಮಕ್ಕೆ ಬರಬೇಕಾದ್ರೆ 84 ಲಕ್ಷ ಯವನಿಯನ್ನ ತಿರುಗಿ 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 ಈ ನಾವು ಅರಿವಿನ ಜನ್ಮಕ್ಕೆ ಬಂದೆವು.
ಹೌದು. ಹೌದ್ ಹೌದ್ರಪ್ಪ.
ಅರಿವಿನ ಜನ್ಮಕ್ಕೆ ಬಂದಿವು ಅಂದ ಮ್ಯಾಲತ್ ನಾವು ಹೆಂಗ ನಡಿಬೇಕು,
ಹೆಂಗ ನಡ್ಕೋಬೇಕು?
ಹೌದಿಲ್ಲ?
ಹೌದ್.
ಅತ್ತಿ ಮನಿ ಒಳಗೆ ಹೆಂಗಿರ್ಬೇಕು, ತಾಯಿ ತಂದೆ ಮನಿ ಒಳಗೆ ಹೆಂಗಿರ್ಬೇಕು, ಗಂಡನ ಮನಿ ಒಳಗೆ ನಾವು ಹೆಂಗಿರ್ಬೇಕು?
ಹೌದು.
ಹೌದೇ?
ಹೌದೇ.
ಆ ಗುರುವಿನ ತ್ಯಾಕ ನಾವು ಹೆಂಗಿರ್ಬೇಕು, ತಾಯಿ ತಂದೆ ತ್ಯಾಕ ಹೆಂಗಿರ್ಬೇಕು, ಹೆಂಡತಿ ಜೋಡಿ ಹೆಂಗ ಸಂಸಾರ ಮಾಡಬೇಕು ನಿನಗಂತಿ ಗೊತ್ತೈತೆ.
ಹೌದೌದೌದು. ಮಾಡಬೇಕು. ಏನ್ ನಿಮ್ಮದು ಎಲ್ಲ ಮುಗಿದ ನಂತರ ನಮಗೂ ಗೊತ್ತ
ಇರ್ಲಿ.
ಹೌದು
ಯಾಕಪ್ಪ ಅಂತಂದ್ರ ಯಾರ್ಯಾರ ಟೈಮ್ ಎಷ್ಟಿರ್ತದ ಅಷ್ಟೇ ನಾವು ಸೇವಾ ಮಾಡ್ಬೇಕಾಗ್ತದ, ಏನು ಮಾಡಕ್ ಬರುದಿಲ್ಲ.
ಹೌದೌದು, ಅಷ್ಟೇ ಅಷ್ಟೇ. ಹೌದೌದು
ಅವ ಯಾವಾಗ ಕರಿತಾನ ನಾಗ ಹೋಗುದು ಅಷ್ಟೇ ನಮ್ಮ ಕೆಲಸ.
ಹೌದೌದ್ರಿ.
ಬೇಕಾದಟ್ಟು ಬಂಟದನಂದ್ರೂ ನಡೀದಿಲ್ಲ ಅದು ಟೈಮ್.
ಪಾತ್ರ ಅದು.
ಅವ ಹಜರಿ 5 ಗಂಟೆಗೆ ತುಂಬಿಕೊಳ್ಳವ ಅವ.
ಹೌದೌದೌದು.
ಅಷ್ಟು ಟೈಮ್ನೊಳಗೆ ನೀವು ಎಷ್ಟು ಮಂದಿ ಬರ್ರಿ ಅಂತ ಹೇಳ್ತಾನ, ಅದರ ಪ್ರಕಾರ ಹಿಂಗ ಬರುತ್ತ ಹೋಗುತ್ತ ಇರ್ತದ.
ಹೌದು. ಹೌದೌದು.
ಅದಕ್ಕೆ ಯಾಕಪ್ಪ ಅಂತಂದ್ರೆ ಬಹಳ ಚಂದ ಇವತ್ತು ನಮ್ಮ ಪೂಜಾ ಅವರು ಕಾರ್ಯಕ್ರಮ ನಡೆಸಿದರು.
ಹೌದೌದು.
ಆದ್ರೆ ಒಂದು ಸ್ವಲ್ಪ ಅನಾನುಕೂಲತೆಯಿಂದ ಜಲ ಮಿಸ್ಟೇಕ್ ಆಯ್ತು.
ಹೌದು. ಹೌದು.
ಯಾಕಪ್ಪ ಅಂತಂದ್ರ ಅವರ ದೊಡ್ಡಪ್ಪಿದ್ದವ್ರ ಸ್ವರ್ಗಕ್ಕೆ ಹೋಗಿಬಿಟ್ರು.
ಹಾ, ಹೋದ್ರತ್ತಪ್ಪ.
ಅದಕ್ಕಾಗಿ ಅದೇನಿಲ್ಲ, ಅದೇ ದುಃಖ ಮಾಡುವಂತ ಅದೇನಿಲ್ಲ, ನಕ್ಕೊತ್ತನ ಕಳಿಸಿಕೊಡುದು ಅವ್ರನ್ನ.
ಹೌದೌದೌದು.
ಯಾಕಂದ್ರೆ ಇದು ಹಂಗ ಐತಿದ್ದು ಜನ, ಇದು ಜಗಜೀವನ ಒಂದು ಜೋಕಾಲಿ ಇದು.
ಹೌದೌದು.
ಹೌದಿಲ್ಲ? ಒಮ್ಮೆ ಏರುದ ಒಮ್ಮೆ ಇಳಿದ.
ಹೌದು. ಒಮ್ಮೆ ಇಳಿದು.
ಅದಕ್ಕ ಇನ್ನ ಇರ್ಲಿ. ಯಾಕಂದ್ರ ಇದು ಭಂಡಾರ ಐತಿ. ಮೊದಲ ಹೇಳಿನ ಮಂಜಾನ ನಾನು ಮೊದಲು ಲೆಕ್ಕ ಹಾಕಿ ಸ್ಟೇಜ್ ಮ್ಯಾಗ ಹತ್ತುತ್ನ್ಯಾಗ ಲೆಕ್ಕ ಹಾಕಿ ಭಂಡಾರ ಹಿಡಿದು ಅಲ್ಲಿ ನಿರ್ಣಯ ಕೊಡ್ತಿರ್ತಾನ ನಾನು. ಆ ನಿರ್ಣಯದಾಗ ನೀವು ಪಚ್ಚಿರ್ಬೇಕು. ಮಿಸ್ಟೇಕ್ ಆತು ಇಲ್ಲಿ ಆಗತೈತಿಲ್ಲ ಈಗ.
ಹಲೋ, ನಾವೊಂದೆರಡು ಮಾತು ಹೇಳ್ರಿ.
ಆ ಬೇಡ, ಇನ್ನ ನೀ ಹಾಡ ಹಾಡು ಹೇಳಬೇಡ, ಹೇಳ್ಕೋತ ಆದ್ರೆ ಇದು ಬಾಳ ಗದ್ದ ಹಿಡಿತೈತಿ. ಏ ಹೆಣ್ಣ ಗಂಡನ ಹೋಗಲಿ, ಮಾರ್ಗ ಹಾಡಿದೆ ಅಂದ್ರೆ ಮಂದಿ ಎದ್ದು ಹೋಗ್ತೈತಿ ಮತ್ತಿದು. ಹಾ.
ಮತ್ತ ಅಟ್ಟ ಲೆಕ್ಕದಾಗ ಹಾಡ. ಯಾಕಂತಂದ್ರ ಪಟ್ನ ನಾ ಬಿರ್ಸಾಡ್ ನೀ ಬಾರ್ಸ್ಯಾಡೋರು ಎದ್ದು ಹೋದ್ರಿ ಅಂದ್ರ ನಾ ಏನ್ ಮಾಡ್ಬೇಕು ಇಲ್ಲಿ? ಅದಕ್ಕ ಕರ್ಕೊಂಡು ನಿಮ್ಮನ್ನು ನಾವು ಹೊಕ್ಕೊಂಡು ನಮ್ಮ ನೀವು ಹೊಕ್ಕೊಂಡು ಸಂಜೆ ಮಂದಿ ಹೋಗು ಮಟ್ಟ ಕಾರ್ಯಕ್ರಮ ಮಾಡೋನು.
ಏನಿಲ್ರಿ, ನಾವ್ ಇರ್ತೋ ತೋರಿ, ನೀವು ಬಿರ್ಸ ಮಾಡ್ರಿ. ನೀವು ನಾವ್ ಇರ್ತೋ, ನಾವು ಹೋಗುದಿಲ್ರ. ಏನೂ ಇಲ್ರ, ನಾ ಹಚ್ಕೆ ಬರ್ತೇನೆ ಕರ, ನೀವು ಫುಲ್ ಬಿರ್ಸ ಮಾಡ್ರಿ, ಎಟ್ ಮಾಡ್ತೀರಿ ನೋಡ್ತೇನೆ. ಹೊಡ್ರಿ.
ಹಾಲ ಕೂಡಿ ಕೂತಿರ್ತಕ್ಕಂಥ ಎಲ್ಲಾ ನಾಗನೂರು ಗ್ರಾಮದ ಹಿರಿಯರಿಗೆ, ಯಾಕಂದ್ರೆ ನಮ್ಮ ಸರ್ ಅವ್ರು ಹೇಳಿದ್ರು, ಇದೆಲ್ಲ ಒಂದು ಮನರಂಜನೆ ಕಾರ್ಯಕ್ರಮ. ನಾವು ಗಂಡ ಹಾಡ್ಕೋತ ಬಂದೇವಿ ಕಾಯಂ ಕರಿ, ಆಚಕಡೆ ನಿಂತು ನಾವೀಗ ಹೆಣ್ಣು ಹಾಡ್ತನು ಹೊತ್ತು ಊಟ ಹೋಗ್ಲಿ ಅಂದ್ರ ಅವ್ರು.
ಹೇಳ್ಯಾರಿಪ್ಪ ಮಾತಾ.
ಹೌದಿಲ್ಲ?
ಅದ.
ಯಾಕಂದ್ರ ನೋಡು, ನಮ್ಮ ಸ್ವಭಾವ ಹೆಂಗಪ್ಪ ಅಂತ ಕೇಳಿದ್ರೆ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ.
ಇಲ್ಲ ಇಲ್ಲ.
ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಂತ ಹಿರಿಯರಿಲ್ಲ, ಇದು ನಿಮ್ಮ ಪಾದ ಸಾಕ್ಷಿ ಕೂಡಲ ಸಂಗಮ ದೇವ ಅಂದಂಗ.
ಹೌದ.
ನಾವ್ ಇದ್ರೊಳಗ ಯಾಕಂದ್ರೆ ಇದು ಒಂದು ಕಲೆ ಅಂತಕ್ಕಂಥದ್ದು ಸಮುದ್ರದ.
ಹೌದ್ರಿಪ್ಪ.
ಇದ್ರ ಒಳಗಿಂದ ಬರೇ ಒಂದು ಬಗಸಿ ಹಟ್ಟಿನ ಕುಡ್ದಿಲ್ಲ ನಾವು.
ಏ ಕುಡ್ದಿಲ್ರಿಪ್ಪ.
ನಮ್ಮ ಅರ್ಜುನ್ ಗುರುಗಳು ಎಲ್ಲಾ ಹರ್ಕೊಂಡು ಕುಡ್ದಿರ್ತಕ್ಕಂಥವ್ರು.
ಹೌದ.
ಕರೆ ಯಾಕಂತ ಕೇಳಿದ್ರ ಅವ್ರು ಹೇಳಿದ್ರು, ಈಚ ಕಡೆ ನೀವು ಗಂಡ ಹಾಡು, ನಾನು ಗಂಡ ಹಾಡ್ಕೋತ ಬಂದ್ರ ಕರೆ ಈಗ ಆಚ ಕಡೆ ಹೆಣ್ಣು ಹಾಡ್ತಂತ ಹೇಳಿದ್ರು.
ಹೇಳ್ಯಾರ ಮಾತಾ.
ಯಾಕಂತ ಕೇಳಿದ್ರಿ ಹೆಂಗಾಗಿತ್ತಪ್ಪ ಅಂತ ಕೇಳಿದ್ರ, ಮೂರ್ ಸಂಜೆಲೆ ಹೇಳಿದ್ರು ನಮ್ಮ ಗುರುಗಳು.
ಹೆಂಗ್ರಿಪ್ಪ? ಯಾನಂತ?
ಒಟ್ಟ ಹೆಣ್ಣಿನ ಸಂಪರ್ಕ ಗಂಡಿಗೆ ಆಗ್ಬಾರ್ದು, ಗಂಡಿನ ಸಂಪರ್ಕ ಹೆಣ್ಣಿಗೆ ಆಗ್ಬಾರ್ದು, ಹಂಗೆ ಇವತ್ತು ಹೆಣ್ಣ ಗಂಡ ಹಾಡಿಕೆ ಮಾಡ್ಬೇಕಂತ ಹೇಳಿದ್ರು.
ಹೌದ.
ಅವ್ರ ಕಾಯಮ ಗಂಡ ಹಾಡ್ಕೋತ ಬಂದವ್ರ ಮತ್ತೆ ಹೆಣ್ಣ ಹಾಡಕತ್ತಂದ್ರ ಇಲ್ಲಿ ಹೆಣ್ಣ ಗಂಡ ಎರಡು ಸೇಮ್ ಆದಲ್ಲ ಅಂತ ನನ್ನ ವಿಚಾರ ಹಿಂಗ ಅನಸ್ತೈತಿ. ಯಾಕಂದ್ರ
ಏನ್ ಅಡ್ಡೆ ಇಲ್ಲ ಮಾಸ್ತರ, ಇವತ್ತು ನೀನು ನನಗ ಮಾಸ್ತರ, ನಾ ಮೊದಲು ಹರಿಯಾಗಿ ಗುರು ಇದ್ದ ಕರೆ, ಈಗ ನಿನಗ ನನಗ ಚರ್ಚೆ ಆಗ್ಬೇಕಾದ್ರೆ ಇರ್ಲಿ. ಹೆಣ್ಣ ಗಂಡ ಜೋಡಿ ಇದ್ದದ್ದು ಕರೆಕ್ಟ್ ಐತಿ. ಈಗ ಅನಾನುಕೂಲ ತಪ್ಪೈತಿ ಮಾಸ್ತರ, ಅದೇ ತಿಳ್ಕೊಬೇಡ. ಬೇಕಾದ್ರೆ ಈಗ ಏನೈತಿಲ್ಲ ಮತ್ ದೈವ ವಿಚಾರಪ್ಪ, ಅನಿವಾರ್ಯತಿ ನಡ್ಸಂದ್ರ ನಡೆಸ್ತೀನಿ, ಬ್ಯಾಡ ಅಂತಂದ್ರ ನಾವು ಎಲ್ಲದಕ್ಕೂ ರೆಡಿ, ಇದು ಮಂಗಲಕ್ಕೂ ರೆಡಿ.
ಇಲ್ಲ ಯಾಕಂತ ಕೇಳ
ನಮ್ಮ ನೀವು ಹಾಡ್ರಿ ಅಂದ್ರೆ ಜೋಡ್ ಆಕೈತಿ ಮಾಸ್ತರ್ ಅಂತ ನೀ ಹೇಳತ್ತಿ, ನನಗ್ ಗೊತ್ತಾಗಕತೈತಿ. ಅದೇನಿಲ್ಲ, ಇದು ಅನುಕೂಲ ತಪ್ಪೈತಿ, ಅದಕ್ಕೆ ಹಾದಿ ಹಿಡಿಬೇಕಾಗೈತಿ, ಅದಕ್ಕೆ ಟೈಮ್ ಪಾಸ್.
ಆಯ್ತಾಯ್ತು. ಇಲ್ಲ ಯಾಕಂತ ಕೇಳಿದ್ರೆ ಟೈಮ್ ಪಾಸ್ ಇದು ಭೂತಾ ಸಿದ್ಧನ ಜಾತ್ರೆ ಅದ. ಒಂದು ಸಿದ್ಧರ ಮ್ಯಾಗ ನಾವು ಹಾಡ್ತಿದ್ವಿ, ಒಂದು ಸಿದ್ಧರ ಮ್ಯಾಗ ಅವ್ರು ಹಾಡ್ಕೊಡು ನಮ್ಮ ಮಂಗಳ ಆಗೋ ಟೈಮ್ ಆಕೈತೆ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಗುರುವಿನ ಜೋಡಿ ಗುದ್ದಾಡುದು ಗುಲಾಮ್ ಅದು ಒಂದು ವಿಚಾರ ಹೇಳ್ತಾನ, ಗುರುವಿನ ಜೋಡಿ ಗುದ್ದಾಡಬಾರ್ದು ಹೇಳ್ತಾರೆ ನೀವು.
ಏ ಇಲ್ಲ, ಅದೇನ್ ತಿಳ್ಕೊಬೇಡ.
ಯಾಕಂದ್ರೆ ಸಾವಿರಾರು ಮ್ಯಾಲೆ ಗುರು ಅದವ್ರು.
ಇವತ್ತು ನಾನು ಗುರು ಅದ್ ಹಿಂದಾಗಡಿ ಇಲ್ಲಿ ನನಗ ನಿನಗ ವಾಕ್ವಾದ ಅಂತ ತಿಳ್ಕೊಂಡ್ ಚಾಲೂ ಮಾಡ. ಗುರು ಹಿಂದಾಗಡಿ ತೆಳಗಿಳಿದ ನಂತರ ಆಗುನು.
ಯಾಕಂತ ಕೇಳಿದ್ರೆ ತುಕ ಈ ನಾಗನೂರು ಗ್ರಾಮಕ್ಕ ಜಡ್ಜ್ ಆಗಿ ಬಂದವ್ರು ಜಗಳ ಮಾಡಕ ನಿಂದಿರಬಾರ್ದು ಅಂತ ನನ್ನ ಅನಿಸಿಕೆ.
ಇದನ್ನ ಸಭಾ ಇಲ್ಲ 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 ಇಲ್ಲ
ಜಡ್ಜ್ ಜಡ್ಜ್ ಆಗೇ ನಿಂದಿರ್ಬೇಕ್ರಲ್ಲ.
ಯಾಕಂದ್ರ
ಮತ್ತೀಗ ನಾವ್ ನ್ಯಾಯ ಮಾಡಕತ್ತೇನ್ರಿ, ಇಲ್ಲಿ ಜಡ್ಜ್ ಯಾರ್ದಾರ ಬೇಕ್ರ ನಮಗ?
ಏನ್ ಜಜ್ಜಿ ಆ ಭೂತಾಳ್ ಸಿದ್ಧದನ್ಲ ಅವ ಭೂತಾಳ್ ಸಿದ್ಧನ ಸೇವಾ ಸಂಜೆ ಮಟ್ಟ ಆಗಬೇಕಾಗೈತಿ, ಇದನ್ನ ಕೆಡಿಸಬಾರ್ದು.
ಆಯ್ತು.
ಅದಕ್ಕ ಬೇಕಾದ್ರೆ ಭೂತಾಳ್ ಸಿದ್ಧನ ವಂಶಾವಳಿನ ಹೊತ್ತು ಮುಳುಗು ಮಟ್ಟ ಹೇಳುವ ಬೇಕಾದ್ರೆ ಅದಾರ ಚಾಲು ಮಾಡು.
ಇಲ್ಲ ಸರ್, ಯಾಕಂತ ಕೇಳಿದ್ರೆ ನೀವು ಹೇಳುದ ಇದು ಹೆಂಗಾಗೈತಪ್ಪ ಅಂತ ಕೇಳಿದ್ರೆ ನಾವೇನು ಇದಕ್ಕೆ ಯಾವ್ದಕ್ಕೂ ತಂಟೆ ಇಷ್ಟ ತಂಟೆ ತಕರಾರತ್ತಲ್ಲ.
ಸ್ಟೇ ಇಲ್ಲ. ಇಲ್ಲ. ಅದಕ್ಕ ನೀನು ಗಂಡ ಹಾಡು, ನಾನು ಭಕ್ತಿಲೇ ಒಂದಷ್ಟು ಹೆಣ್ಣಿನ ಪದ ಹಾಡ್ತೇನ.
ಹಾ ರೀ. ಯಾಕೋಲ್ಲ?
ಟೈಮ್ ಪಾಸ್ ಮಾಡಿ ಈ ದೈವನ ಎಬ್ಸುದ್ ಬ್ಯಾಡ, ಈಗ ಟೈಮ್ ಐತಿನ.
ಆಯ್ತಾಯ್ತು. ಆಯ್ತಾಯ್ತು.
ಎರಡು ಪಾಳೆ ಹಾಡಿದ್ವು ಅಂದ್ರ ಹೊತ್ತ ಮುಣುಗ್ತೈತಿ.
ಆಯ್ತು.
ನಿಂದ ನೀ ಮಾತಾಡು, ನಾನು ಮಾತಾಡ್ತೀನಿ.
ಹಾ.
ಸಭಾ ಚಂದ ಕೂಡಿ 15 ವರ್ಷ ನಾ ಈ ಕಾರ್ಯಕ್ರಮ ಮಾಡ್ಕೋತ ಬಂದೀನಿ. ಇಂಥ ಟೇಜ್ ಎಲ್ಲಿ ಕೂಡಂಗಿಲ್ಲ, ಎಂದೂ ಆಗಿಲ್ಲ. ಈ ಪ್ರಸಂಗ ಯಾಕೆ ಬಂತು ನಮ್ಮ ಚೇರ್ಮನ್ರಿಗೆ ಹೇಳ್ಬೇಕು ಇದನ್ನು.
ಇರ್ಲಿ, ಯಾಕಂತ ಕೇಳಿದ್ರೆ ಸರ್, ಇದು ಅನಿವಾರ್ಯ ಆಗೈತಿ, ಏನ್ ಮಾಡಕ್ ಬರಂಗಿಲ್ಲ. ಕಾಡೋಣ.
ನೀವು ಹಾಡ್ರಲ್ಲ ಸರ್, ಇಲ್ಲೇ ಹಾಡ್ರಿ, ಮತ್ತೆ ಯಾಕ್ರೆ ಇಲ್ಲೇ ಮತ್ತೆ ಇದ್ದಿನ ಕಿತ್ಕೊಂಡು ಅಲ್ಲಿ ಹಿಡುದು ಅದನ್ನ ತಂದ್ರಿ ನೀವು. ಇಲ್ಲೇ ಹಾಡ್ರಿ ನೀವು, ಹೆಣ್ಣ ಹಾಡಕ್ರಿ ಯಾರ.
ಮಂಜು ಅಲ್ಲೇ ಕೂತಿ ಕೇಳ್ತೈತಿ.
ಯಾ ಮಾಡ್ರಿ.
ಹಲೋ.